ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Mangla Kitchenಗೆ ಸ್ವಾಗತ. ದೀಪಾವಳಿ ಹಬ್ಬ ಬರ್ತಾ ಇದೆ. ನಾನು ನಿಮಗೆ ಕಜ್ಜಾಯ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಈ ಅಳತೆಲಿ 4 ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೀನಿ. ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ತೊಳೆದುಬಿಟ್ಟು ನೆನೆಸ್ಬೇಕು 8 ಅವರು. ನೆನೆಸಿ ನಾನು ನಾಳೆ ಮಾಡ್ತೀನಿ. ಇವತ್ತು ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್ ಯಾವ ಥರ ಮಾಡಬೇಕು ಅಂತ. ನೆನೆಸಿಕ್ಕಿದ್ನಲ್ಲ, 8 ಅವರ್ ಆಯಿತು. ನಾನು ಇವಾಗ ಜಾಲರ ತೊಗೊಂಡು ಸೋಸಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ನೀರೆಲ್ಲ ಸ್ವಲ್ಪ ಇದು ಮಾಡಬೇಕು, ತ್ಯಾವ ಇರಬಾರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಇದ್ರ ಮೇಲೆ ನಾನು ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಕಾಟನ್ ಬಟ್ಟೆ ಕುಡಿತದಲ್ಲ, ಸೊರೋಗ್ಬಿಡುತ್ತೆ. ಕಜ್ಜಾಯ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಆರಿಸ್ಕೊಂಡ್ರೆ ಸ್ವಲ್ಪ ಗಾಳಿ ಆಡೋಕ್ಕೆ ಬಿಟ್ಟೆ ಒಂದು 5-10 ನಿಮಿಷ. ಆಮೇಲೆ ನಾವು ಮಿಕ್ಸಿಲಿ ಯಾವ ಥರ ಪೌಡ್ರು ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು 5 ನಿಮಿಷ ಆಗಲಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಕಜ್ಜಾಯ. ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇದು ಆರ್ಲಿಕ್ಕೆ ಬಿಟ್ಟಿದ್ದೀನಿ ನಾನು. ಒಂದು 5-10 ನಿಮಿಷ ಆಗಲಿ ಫ್ರೆಂಡ್ಸ್, ಆಮೇಲೆ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ನೋಡಿ ಫ್ರೆಂಡ್ಸ್, ನಾನು 4 ಗ್ಲಾಸ್ ಅಕ್ಕಿಗೆ ಒಂದು 3 ಉಂಡೆ ನಾನು ಬೆಲ್ಲ ತೊಗೊಂಡಿದ್ದೀನಿ. ಇದು 1.5 kg ಅಷ್ಟು ಇರ್ಬೋದು ಅಂದ್ಕೊಂಡಿದ್ದೀನಿ ನಾನು. ಸಾಕು, ಇಷ್ಟು ಸ್ವೀಟು ಜಾಸ್ತಿ ಬೇಕು ಅಂತ ಅನ್ಸೋದ್ರಿಂದ ಜಾಸ್ತಿ ಹಾಕೊಬೋದು. ನಮಗೆ ಮೀಡಿಯಮ್ ಸ್ವೀಟ್ ಬೇಕು ಅಂದರೆ ನಾನು ಇನ್ನೂ ಕಮ್ಮಿ ತೊಗೊತೀನಿ, ಇದರಲ್ಲಿ ಅರ್ಧ ತೊಗೊತೀನಿ. 2.5 ಉಂಡೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ತೋರಿಸ್ತೀನಿ ಬನ್ನಿ, ನಾನು ಪಾಕಕ್ಕೆ ರೆಡಿ ಮಾಡ್ಕೊತೀನಿ. ಇಟ್ಕೊಂಡಿದ್ದೀನಿ ನಾನು. ಇವಾಗ ಪಾತ್ರೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಮೀಡಿಯಮ್ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಜಜ್ಜಿಟ್ಕೊಂಡಿದ್ದೀನಿ ಈ ಥರ. ನೋಡಿ ಫ್ರೆಂಡ್ಸ್, ಇದು ಅರ್ಧ ಉಂಡೆ ನಾನು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇದು ಹಾಕ್ಕೊಂಡಿದ್ದೀನಿ ಬೆಲ್ಲ. ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊತೀನಿ ಫ್ರೆಂಡ್ಸ್. ಇದು ಮುಳುಗಷ್ಟು ಹಾಕೋಣ, ಬೆಲ್ಲ ಮುಳುಗಷ್ಟು. ಇದು ಪಾಕ ರೆಡಿ ಆಗ್ತಾ ಇರಲಿ ಫ್ರೆಂಡ್ಸ್. ಇವಾಗ ನಾವು ಅಕ್ಕಿನ ರುಬ್ಕೋಣ. ಆಗಿದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ. ಹಿಟ್ಟು ನುಣ್ಣಗಾಗಬೇಕು. ನಾನು ಜಾರ್ ತೊಗೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಾಗಿದೆ ಹಿಟ್ಟು. ನೋಡಿ, ಈ ಅದಕ್ಕೆ ಬರಬೇಕು ಹಿಟ್ಟು. ನೋಡಿ ಫ್ರೆಂಡ್ಸ್, ನಾವು ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಹಿಟ್ಟು ರೆಡಿ ಆಯಿತು. ಎಲ್ಲ ಹಿಟ್ಟನ್ನು ಇದೆಯಾ ಅದ.
ಒಂದು ಕಡೆ ಪಾಕನೂ ರೆಡಿ ಆಗ್ತಾ ಇದೆ.
ನೋಡಿ, ಒಂದು ಕಡೆ ಪಾಕನೂ ರೆಡಿ ಆಯ್ತಾದೆ. ನಿಧಾನಕ್ಕೆ ಸಣ್ಣುರಿ ಇಟ್ಕೊಂಡಿದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ರೆಡಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದು ಆಯಿತು, ರೆಡಿ ಆಯಿತು ಪಾಕ. ನೋಡಿ, ಒಂದೇಳೆ ಬರಬೇಕು ಸಾಕು. ಇದಾಗಿದೆ. ಇದಕ್ಕೆ ನಾವು ಏನಾಗಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಇದಕ್ಕೆ ಗಸಗಸೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, 2 ಸ್ಪೂನಷ್ಟು. ಇದು ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ, ಇದು ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಇದು ಎಳ್ಳು ತೊಗೊಂಡಿದ್ದೀನಿ ಫ್ರೆಂಡ್ಸ್, 2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕೊತಾ ಇದ್ದೀನಿ. ಇದು ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು ನಮ್ಮ ಕಜ್ಜಾಯದ ಹಿಟ್ಟು. ನೋಡಿ, ಇದು ತುಂಬ ತಣ್ಣಗಾಗಬೇಕು ಫ್ರೆಂಡ್ಸ್. ತಣ್ಣಗಾದ್ಮೇಲೆ ನಾವು ಕಜ್ಜಾಯ ಮಾಡಲಿಕ್ಕೆ ಸಾಧ್ಯ ಆಗೋದು. ಫ್ರೆಂಡ್ಸ್, ಫೈನಲಿ ಹಿಟ್ಟು ಗಟ್ಟಿಯಾಗಿದೆ ನೋಡಿ. ಈ ಅದಕ್ಕೆ ಇರಬೇಕು ಹಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಇದ್ದು ನಾನು ಒಂದು ಆಯಿಲ್ ಪೇಪರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಪೇಪರು ಅಂತ ಇದು ಮಾಡಿಕೊಂಡು ಮಾಡಿ. ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ ಕಾಯಲಿಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನೋಡಿ, ಹಿಟ್ಟು ಈ ಥರ ಇರಬೇಕು ಗಟ್ಟಿಗೆ, ಆಗಲ್ಲ. ಲೂಸ್ ನೋಡಿ, ಈ ಥರ ನಾನು ತುಪ್ಪ ಸವರ್ಕೊಂಡು ಇದು ಮಾಡ್ತಾ ಇರೋದು. ಚಿಕ್ಕ ಚಿಕ್ಕ ಉಂಡೆನ ತೊಗೊಳ್ಳಿ, ದಪ್ಪ ಐತಿದು, ಮೀಡಿಯಮ್ ಇದು ತೊಗೊಂಡು ನಿಧಾನಕ್ಕೆ ಹಾಕಬೇಕು. ಇವಾಗ ನಾನು ಇದನ್ನು ಬತ್ತಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ಬಿಡಬೇಕು ಮಾಡಿಕೊಂಡು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ನಿಧಾನಕ್ಕೆ ಬೇಯಲಿ, ಸಣ್ಣ ಉರಿ ಮಾಡ್ಕೋಬೇಕು, ಜಾಸ್ತಿ ಉರಿ ಮಾಡ್ಕೊಬೇಡಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಬೇಕು ಕಜ್ಜಾಯ. ನೋಡಿ ಫ್ರೆಂಡ್ಸ್, ನಿಮಗೆ ತೋರಿಸ್ಲಿಕ್ಕೆ ಒಂದೆರಡು ಮಾಡ್ಕೊತಾ ಇದ್ದೀನಿ ನಾನು. ತುಂಬ ಸ್ಮೂತಾಗಿ ಬರುತ್ತೆ.
ಅದೇ ಮೇಲಕ್ಕೆ ಬರುತ್ತೆ, ನಾವು ಇದು ಮಾಡೋದು ಬೇಡ. ಈ ಥರ ಇದು ಮಾಡ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿ ಕುಡಿಯುತ್ತೆ. ನೋಡಿ ಫ್ರೆಂಡ್ಸ್, ಇದು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಬಿಸಿ ಇದೆ ನೋಡಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಆರಬೇಕಲ್ಲ, ಇವಾಗಲೇ ಮಾಡಿರೋದು, ಆರಬೇಕು. ನೋಡಿ ಚೆನ್ನಾಗಾಗಿದೆ. ನೋಡಿ, ನೀವು ಮನೇಲಿ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೆ ತಿಳಿಸ್ಬೇಕು ಫ್ರೆಂಡ್ಸ್, ಓಕೆನಾ? ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Okay, bye.